ಹಲೋ ಫ್ರೆಂಡ್ಸ್, ಹೇಗಿದ್ರೆ ಎಲ್ಲರೂ? ಇವತ್ತಿನ ಇನ್ನೊಂದು ಸ್ಪೆಷಲ್ ವೆರಿ ಸ್ಪೆಷಲ್ ರೆಸಿಪಿಗೆ ಸ್ವಾಗತ. ಅದೇ ಮಟನ್ ಬಿರಿಯಾನಿ. ಆ್ಯಕ್ಚುಲಿ ನಾನು ಇಷ್ಟು ದಿನದವರೆಗೂ ಏನಕ್ಕೆ ಆಗ್ತಿರ್ಲಿಲ್ಲ ಮಟನ್ನು ಅಥವಾ ಚಿಕನ್ ಅಂದರೆ, ಕಾರ್ತಿಕ ಮಾಸ ನಡೀತಾ ಇತ್ತು, ಕಾರ್ತಿಕ ತಿಂಗಳು, ಅದಕ್ಕೋಸ್ಕರ ಆಗ್ತಿರ್ಲಿಲ್ಲ. ಇದ್ರದ್ದು ಸ್ಪೆಷಲ್ ಏನಂತಂದರೆ ಯಾವುದೇ ಕಾಯಿ ಬಳಸಿಲ್ಲ ಮತ್ತು ಯಾವುದೇ ಐಟಮ್ಸ್ ಕೂಡ ರುಬ್ಬಿಲ್ಲ, ಹಾಗೆ ಮಾಡುವಂಥದ್ದು. ಸೊ ಈಸಿಯಾಗಿರುತ್ತೆ, ಎಲ್ಲರೂ ಕೂಡ ಟ್ರೈ ಮಾಡ್ಬೋದು. ಅಯ್ಯೋ ಕಾಯಿ ರುಬ್ಬಬೇಕು, ಮಸಾಲ ಜಾಸ್ತಿ ಆಗಬೇಕು, ಅದು ಇದು ಅಂತ ಟೆನ್ಷನ್ ಇಲ್ಲ. ಈಸಿಯಾಗಿ ನೋಡಿ, ಮಟನ್ ಸೂಪರಾಗಿತ್ತು, ಚೆನ್ನಾಗಿ ಬೆಂದಿತ್ತು. ಅದ್ರ ಜೊತೆ ನಾವು ಚಾಪ್ಸ್ ಮಾಡ್ಕೊಂಡಿದ್ವಿ, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಸೂಪರಾಗಿ ಬಂದಿತ್ತು. ಓಕೆ, ಟೈಮ್ ವೇಸ್ಟ್ ಮಾಡದೆ ಹೇಗೆ ಮಾಡೋದು ನೋಡೋಣ ಬನ್ನಿ. ಇದಕ್ಕೆ ಏನೇನು ಬೇಕು ಇಂಗ್ರೀಡಿಯೆಂಟ್ಸ್ ಅಂತ ನೋಡೋಣ. ಫಸ್ಟು ಇಷ್ಟೇ ಐಟಮ್ಸ್ ಬೇಕಾಗಿರೋದು, ತೋರಿಸ್ತೀನಿ ಏನೇನಂತ. ಪುದೀನ, ನೆಕ್ಸ್ಟು ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಆಮೇಲೆ ಈರುಳ್ಳಿ. ನೆಕ್ಸ್ಟ್ ಇದಕ್ಕೆ ಮಸಾಲ ಎಲ್ಲ ನಾವು ಪ್ಯಾಕೆಟದೇ ಯೂಸ್ ಮಾಡ್ತಾಯಿದ್ದೀವಿ. ಗರಂ ಮಸಾಲ, ಬಿರಿಯಾನಿ ಮಸಾಲ, ಪಲಾವ್ ಎಲೆ, ಆಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟ್, ಇಷ್ಟು ಬೇಕಾಗುತ್ತೆ. ಎಲ್ಲ ten ten rupees, hundred grams ಇರುತ್ತೆ. Next two tablespoon chilli powder ಮತ್ತು ಧನಿಯಾ ಪುಡಿ, ಕೊರಿಯಂಡರ್ ಪೌಡರ್ ಅಂತ ಕರಿತೀವಿ, ಇದನ್ನು ರೆಡಿ ಮಾಡಿಟ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಮೊಸರು, ಒಂದು ಐದು ಟೇಬಲ್ ಸ್ಪೂನ್ ಮೊಸರು ಮತ್ತು ಅರ್ಧ ನಿಂಬೆಹಣ್ಣು ಹೋಳು. ತುಂಬ ಬೇಡ ಅಂದರೆ ಹುಳಿ ಕಡಿಮೆ ಬೇಕಂದರೆ ಸ್ವಲ್ಪ ಹಿಂಡ್ಕೊಳ್ಳಿ. ನೆಕ್ಸ್ಟ್ ಚೆನ್ನಾಗಿ ತೊಳ್ಕೊಳ್ಳಿ ಮಟನು. ಚೆನ್ನಾಗಿರೋ ಮಟನ್ ಸಿಕ್ಕಿದೆ ಇವತ್ತು, ಚೆನ್ನಾಗಿ ಬಂದಿತ್ತು ಟೇಸ್ಟು. ಚೆನ್ನಾಗಿ ತೊಳ್ಕೊಳ್ಳಿ, ತೊಳೆದಿಟ್ಕೊಳ್ಳಿ. ನೆಕ್ಸ್ಟ್ ಸ್ಟಾರ್ಟ್ ಮಾಡೋಣ. ಕುಕ್ಕರ್ ಇಟ್ಕೊಂಡು ಅದಕ್ಕೆ ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಅದಕ್ಕೆ ಎರಡು ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ, ರುಚಿಯಾಗಿ ಬರುತ್ತೆ. ಲಾಸ್ಟಲ್ಲಾದರೂ ಹಾಕ್ಬೋದು, ಫಸ್ಟಾದರೂ ಹಾಕ್ಬೋದು. ನಾವು ಫಸ್ಟೇ ಹಾಕ್ಕೊತಾ ಇದ್ದೀವಿ ತುಪ್ಪನ. ನೆಕ್ಸ್ಟ್ ಇದಕ್ಕೆ ಪಲಾವ್ ಐಟಮ್ಸ್ ಹಾಕ್ಕೊಳ್ಳಿ. ಎಲೆ, ಮರಾಠಿ ಮೊಗ್ಗು, ಏಲಕ್ಕಿ ಎಲ್ಲ ಇರುತ್ತೆ. ನೆಕ್ಸ್ಟ್ ಈರುಳ್ಳಿ ಹಾಕ್ಕೊಂಡು ಅದನ್ನು ಹುರ್ಕೊಳ್ಳಿ. ಆಮೇಲೆ ಹಿಂಡ್ಬಿಟ್ಟು ಹಿಂಡ್ಬಿಟ್ಟು ಮಟನ್ ಹಾಕ್ಕೊಳ್ಳಿ, ನೀರೆಲ್ಲ ಹಿಂಡ್ಬಿಟ್ಟು. ನಾವು ಒಂದು ಕಾಲು ಕೆ ಜಿ ತರಿಸಿದ್ವಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚಿಕನ್ ಮಟನ್ ಎರಡು ಮಾಡಿದ್ವಲ್ಲ ಅದಕ್ಕೆ. ಮತ್ತು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಮಟನ್ಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಮತ್ತು ಚೆನ್ನಾಗಿ ತಿರುಗಿಸಿ. ಬೇಯ್ತಾ ಇದೆ. ಇವಾಗ ಮುಚ್ಚಳ ಮುಚ್ಚಿ ಒಂದು ಹತ್ತತ್ರ ಇಪ್ಪತ್ತು ನಿಮಿಷ ನೀರೆಲ್ಲ ಆವಿಯಾಗಿ ಹೋಗಬೇಕು. ಇಪ್ಪತ್ತು ನಿಮಿಷ ಬಿಡಿ. ಈ ಥರ ಮಟನ್ ಕಲರು ಚೇಂಜ್ ಆಗ್ತಾ ಬರುತ್ತೆ, ನೋಡ್ಬೋದು ನೀವು. ನೀರು ಆವಿ ಆಗ್ತಾ ಆಗ್ತಾ ಚೇಂಜ್ ಆಗ್ತಾ ಬರುತ್ತೆ. ಇದಕ್ಕೆ ಜಿಂಜ್ ಏನೇನು ಐಟಮ್ಸ್ ತೋರಿಸ್ತೆ ಅದು ಹಾಕ್ಕೊಳ್ತಾ ಬನ್ನಿ ಒಂದೊಂದಾಗಿ. Ginger garlic paste, next biryani masala, ಅದಾದಮೇಲೆ ಗರಂ ಮಸಾಲ ಹಾಕ್ಕೊಳ್ಳಿ.
ಎಲ್ಲ ಹಾಕಿದಾಗಲೂ ಮಿಕ್ಸ್ ಮಾಡ್ತಾ ಬನ್ನಿ, ಇಲ್ಲ ಒಟ್ಟಿಗೆನಾದರೂ ಹಾಕಿ ಮಿಕ್ಸ್ ಮಾಡಿ. ನೆಕ್ಸ್ಟ್ ಧನಿಯಾ ಪುಡಿ ಹಾಕ್ಕೊಳ್ಳಿ. ಧನಿಯಾ ಪುಡಿ ಹಾಕ್ಕೊಂಡು ಚಿಲ್ಲಿ ಪೌಡರ್ ಇಷ್ಟು ಹಾಕ್ಕೊಳ್ಳಿ. ಎಲ್ಲ ಐಟಮ್ಸ್ ತೋರಿಸಿದ್ದೆ, ಅದನ್ನೆಲ್ಲ ಒಂದು ಕಡೆಯಿಂದ ಹಾಕ್ಕೊತ ಬನ್ನಿ. ಇದಾದಮೇಲೆ ನೆಕ್ಸ್ಟು ಮೊಸರು, ಆಮೇಲೆ ಸ್ವಲ್ಪ ನಿಂಬೆಹಣ್ಣು ರಸ ಚೆನ್ನಾಗಿ ಮಿಕ್ಸ್ ಮಾಡಿ. ಒಂದು ಒಂದು ಗ್ಲಾಸ್ ನೀರು ಹಾಕ್ಕೊಳ್ಳಿ, ಲೆಕ್ಕ ಇಟ್ಕೊಳ್ಳಿ. ಒಂದು ಗ್ಲಾಸ್ ನೀರು ಹಾಕ್ಕೊಳ್ಳಿ. ಅದು ಮಟನ್ ಬೇಯಬೇಕಲ್ಲ, ಅದಕ್ಕೋಸ್ಕರ ಮತ್ತೆ ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಮಿಕ್ಸ್ ಕೊಡಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಏಕೆಂದರೆ ಅಕ್ಕಿ ಎಷ್ಟು ಹಾಕ್ತೀವಿ ಆ ನೀರು ಹಾಕಬೇಕಲ್ಲ, ಅದಕ್ಕೆ ನೋಡಿಕೊಂಡು ನೀವು ನಿಮಗೆ ಗೊತ್ತಾಗಲ್ಲ ಅಂದರೆ ಕರೆಕ್ಟಾಗಿ ಲೆಕ್ಕ ಇಟ್ಕೊಳ್ಳಿ ಎಷ್ಟು ನೀರು ಹಾಕ್ತಾಯಿದ್ದೀರಾ ಅಂತ. ನೆಕ್ಸ್ಟ್ ಇನ್ನು ಮಿಕ್ಕಿದ್ದು ಕೊತ್ತಂಬರಿ ಸೊಪ್ಪು, ಪುದೀನ, ಆಮೇಲೆ ಹಸಿಮೆಣ್ಸಿಕಾಯಿ ಅಷ್ಟು ಹಾಕ್ಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ಚಿ ನಾಲ್ಕರಿಂದ ಐದು ವಿಜಿಲ್. ಎಳೆ ಮಾಂಸ ಅಂದರೆ ಕಡಿಮೆ ವಿಜಿಲ್ ಸಾಕು. ನೆಕ್ಸ್ಟು ಎರಡೂವರೆಗೆ ಪಾವು ಅಕ್ಕಿ ತೊಗೊಂಡಿದ್ದೆ, ಅದಕ್ಕೆ ಐದು ಪಾವು ಅಂದರೆ ಐದು ಗ್ಲಾಸಷ್ಟು, ನಾನು ಅಳತೆ ಗ್ಲಾಸ್ ಇಟ್ಕೊಂಡಿದ್ದೀನಿ, ಐದು ಗ್ಲಾಸಷ್ಟು ನೀರು ಹಾಕಬೇಕು. ಎಷ್ಟು ತೊಗೊಂಡಿದ್ರೆ ಡಬ್ಬಲ್ ಹಾಕಬೇಕು. ನೀವು ನಿಮ್ಗೆ ಯಾವ ಥರ ಅಳತೆ ಸಿಗುತ್ತೆ ಆ ಥರ ತೊಗೊಂಡು ಅದರೊಳಗೆ ಯೂಸ್ ಮಾಡಿ. ಚೊಂಬು ಆಗುತ್ತೆ, ಇಲ್ಲ ಅಂದರೆ ಗ್ಲಾಸ್ ಆಗುತ್ತೆ ಅಂತ. ನೆಕ್ಸ್ಟು ಚೆನ್ನಾಗಿ ಬೇಯಲಿ ಒಂದು ಹದಿನೈದು ನಿಮಿಷ. ನೀರೆಲ್ಲ ಹಾಕಿದ್ಮೇಲೆ ಮಿಕ್ಸ್ ಕೊಡ್ತಾಯಿರಿ. ರುಚಿ ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ. ಮಟನ್ ಕೂಡ ಬೆಂದಿತ್ತು. ಇವಾಗ ಬೆಂದಿದ್ರೆ ನೆಕ್ಸ್ಟ್ ಅನ್ನದ ಜೊತೆ ಅಕ್ಕಿ ಜೊತೆ ಹಾಕಿದಾಗ ಬೇಗ ಬೆಂದ್ಬಿಡುತ್ತೆ. ಈಗ ಅಟ್ಲೀಸ್ಟ್ ಮುಕ್ಕಾಲು ಭಾಗ ಬೆಂದಿರಬೇಕು, ಆವಾಗ ನೀವು ಅಕ್ಕಿ ಜೊತೆ ಬೇಯಕ್ಕೆ ಸರಿ ಹೋಗುತ್ತೆ. ನೆಕ್ಸ್ಟ್ ಅಕ್ಕಿ ಎಲ್ಲ ನೀರು ತೆಗೆದ್ಬಿಟ್ಟು ಹಾಕಿ ಎರಡೂವರೆ ಪಾವು. ನಿಮ್ಗೆ ಜಾಸ್ತಿ ಬೇಕಂದ್ರೆ ಜಾಸ್ತಿ, ಇದೇ ಜಾಸ್ತಿ ಆಗುತ್ತೆ ಆ್ಯಕ್ಚುಲಿ. ನೆಕ್ಸ್ಟ್ ಅಕ್ಕಿಯೆಲ್ಲ ಹಾಕಿ ತಿರುಗಿಸ್ಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ಚಿ ಎರಡು ವಿಷಲ್ಲು. ಯಾಕೆ ಅಂದರೆ ನಾವು ಸ್ವಲ್ಪ ನೆನೆಸಿದ್ವಿ ಅಕ್ಕಿನ, ಅದಕ್ಕೋಸ್ಕರ. ಎಷ್ಟು ಉದ್ರುದ್ರಾಗಿ ಸೂಪರಾಗಿ ಬಂದಿದೆ ನೋಡಿ. ಪ್ರೆಷರ್ ಎಲ್ಲ ರಿಲೀಸ್ ಆದಮೇಲೆ ತೆಗೀರಿ, ಇಲ್ಲ ಮುಂಚೆನೇ ತೆಗಿಯೋಕ್ಕೆ ಹೋಗಬೇಡಿ. ನೀಟಾಗಿ ನೋಡಿ, ಮಟನು ತುಂಬ ಚೆನ್ನಾಗಿ ಬೆಂದಿತ್ತು, ಆ ಅಕ್ಕಿ ಅನ್ನನೂ ಕೂಡ ಉದ್ರುದ್ರಾಗಿ ಬಂದಿತ್ತು, ಚೆನ್ನಾಗಿ ಬಂದಿತ್ತು ಇವತ್ತು, ಸೂಪರಾಗಿ ಬಂದಿತ್ತು ಮಾತ್ರ ನಿಜ. ಹೋಟೆಲ್ ಥರನೇ ಇತ್ತು ಟೇಸ್ಟ್ ಕೂಡ. ಅದು ಯಾವುದೇ ಮಟ ಯಾವುದೇ ಮಸಾಲ ನಾವು ರುಬ್ಬಿಲ್ಲ, ಕಾಯಿ ಬಳಸಿಲ್ಲ, ತುಂಬ ಚೆನ್ನಾಗಿ ಬಾಯಲ್ಲಿಟ್ಟರೆ ಕರಗೋಗ್ತಿತ್ತು ಮಟನ್ನು, ಅಷ್ಟು ಚೆನ್ನಾಗಿ ಬಂದಿತ್ತು.
ಸೂಪರ್. ಕೆಲವ್ರಿಗೆ ಮೊಸರು ಬಜ್ಜಿ ಜೊತೆ ತಿಂದ ಅಭ್ಯಾಸ. ನಮ್ಮ ಮನೇಲಿ ಮೊಸರು ಬಜ್ಜಿಗಿಂತ ನಾವು ಜಾಸ್ತಿ ಚಿಕನ್ ಚಾಪ್ಸು ಅಥವಾ ಸಾಂಬಾರು ಮಾಡ್ಕೊತೀವಿ. ಇವತ್ತು ಸದ್ಯಕ್ಕೆ ಚಾಪ್ಸ್ ಮಾಡಿದ್ವಿ, ಚೆನ್ನಾಗಿ ಬಂದಿತ್ತು ಚಾಪ್ಸ್. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ ಗ್ರೀನ್ ಚಾಪ್ಸ್ ಅಂತ, ಅದು ಸೂಪರಾಗಿ ಬಂದಿತ್ತು. ಇದ್ರ ಕಾಂಬಿನೇಷನ್ ಮಾತ್ರ ಮಸ್ತಿರುತ್ತೆ ನೋಡಿ, ಚೆನ್ನಾಗಿ ಬೆಂದಿತ್ತು. ಮಟನ್ ತಿನ್ನಲ್ಲ ಅನ್ನೋರು ಕೂಡ ತಿನ್ನಬೇಕು ಅಂತ ಅನಿಸುತ್ತೆ. ನಂಗೆ ಜಾಸ್ತಿ ಚಿಕನ್ ಇಷ್ಟ, ಬಟ್ ಮಟನ್ ತುಂಬ ಚೆನ್ನಾಗಿ ಬಂದಿತ್ತು. ಇನ್ನೂ ತಿನ್ನೋಣ ಅನಿಸೋಷ್ಟು ಚೆನ್ನಾಗಿ ಬಂದಿತ್ತು. ಚಿಕನ್ ಕೂಡ ಬೆಂದಿತ್ತು. ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಎಷ್ಟು ಈಸಿಯಾಗಿ ಮಟನ್ ಬಿರಿಯಾನಿ ಮಾಡೋದು ಹೇಳ್ಕೊಟ್ಟೆ ಅಲ್ವಾ. ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ do like, share, subscribe. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್.